ಮೊದಲಿಗೆ ಮೇಷರಾಶಿಯಲ್ಲಿ ಗುರುವು ಮೇಷರಾಶಿಯಲ್ಲೇ ಸಂಚರಿಸುವುದರಿಂದ ಮೇಷರಾಶಿಯವರಿಗೆ ಸ್ವಲ್ಪ ಧನ ನಷ್ಟ, ಆಸ್ತಿಪಾಸ್ತಿ ವ್ಯಾಜ ವ್ಯಾಜ್ಯಗಳು ಮತ್ತು ಅನಾರೋಗ್ಯವನ್ನು ನೋಡಬಹುದು. ಈ ರಾಶಿಯವರು ಪಿತೃದೋಷ ಪರಿಹಾರವನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಗುರುವು ನಂತರ ವೃಷಭ ರಾಶಿಯಲ್ಲಿ ಸಂಚರಿಸುವಾಗ ಅವರಿಗೆ ಆದಾಯ ವೃದ್ಧಿಯಾಗತ್ತೆ. ಹಾಗೆ ಶನಿ ಕುಂಭರಾಶಿಯಲ್ಲಿ ಸಂಚರಿಸ್ತಾ ಇರೋದ್ರಿಂದ ನಿಮ್ಮ ರಾಶಿಗೆ ಹನ್ನೊಂದನೇ ಸ್ಥಾನವಾಗಿರುತ್ತೆ. ಈ ಸಮಯದಲ್ಲಿ ಶನಿಯಿಂದ ಅತಿ ಹೆಚ್ಚು ಶುಭ ಫಲಗಳನ್ನು ನಿರೀಕ್ಷಿಸಬಹುದು. ಯಾವುದೇ ಒಂದು ರಾಶಿಯು ಅನ್ನೋ ಯಾವುದೇ ಒಂದು ಗ್ರಹವು ಏಕಾದಶ ಸ್ಥಾನ ಹನ್ನೊಂದನೇ ಸ್ಥಾನದಲ್ಲಿದ್ದರೆ ಶುಭ ಫಲಗಳನ್ನು ಹೆಚ್ಚು ನಿರೀಕ್ಷಿಸಬಹುದು. ಈ ಒಂದು ಶನಿಯ ಪ್ರಭಾವದಿಂದ ನಿಮಗೆ ಒಳ್ಳೆಯದನ್ನು ಈ ವರ್ಷ ನಿರೀಕ್ಷೆ ಮಾಡಬಹುದು. ಹಾಗೆಯೇ ರಾಹು ಕೇತುಗಳು ವೃಷಭ ಮತ್ತು ವೃಶ್ಚಿಕ ರಾಶಿಯಲ್ಲಿ ಸಂಚರಿಸ್ತಾ ಇರೋದ್ರಿಂದ ಹನ್ನೆರಡು ಮತ್ತು ಆರನೇ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಶುಭ ಫಲಗಳನ್ನು ನೀಡ್ತಾರೆ. ಆದರೂ ಕೂಡ ಶತ್ರುಗಳ ಕಾಟ ಸ್ವಲ್ಪ ನಿಮಗೆ ಹೆದರುತ್ತೆ. ಹಾಗೆಯೇ ಸ್ವಲ್ಪ ಒಳ್ಳೆಯ ಒಂದು ಶಾಂತಿಯನ್ನು ಮಾಡಿಸ್ಕೊಳ್ಳೋದ್ರಿಂದ ನೀವು ಹೆಚ್ಚು ಶುಭ ಫಲಗಳನ್ನು ಕಾಣಬಹುದಾಗಿರುತ್ತೆ. ಹಾಗೆ ಮೇಷರಾಶಿಯವರು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯಿಂದ ಶಾಂತಿ, ಸುಖ, ನೆಮ್ಮದಿಯನ್ನು ಪಡೆಯಬಹುದು. ತಿಳ್ಕೊಂಡು.